ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ಇವತ್ತಿನ ವ್ಲಾಗಲ್ಲಿ ತುಂಬ ದಿನಗಳಾಯಿತು ವಿಡಿಯೋ ಮಾಡಿ. ಸೊ ಇವತ್ತಿನ ರೊಟೀನ್ ಸ್ಟಾರ್ಟ್ ಮಾಡೋಣ. ನೋಡಿ ನೋಡಿ, ಎಲ್ಲ ಅಂಡಿ ಅಂಡಿ ಹಾಗೆ ಇಟ್ಬಿಟ್ಟು ಹೊಟ್ಟೋಗಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಮಾತ್ರೆಗಳು ಕೂಡ ಎತ್ತಿಡಲ್ಲ, ಹಾಗಾಗಿ ಬಿಸಾಕ್ಬಿಟ್ಟು ಹೋಗ್ತಾರೆ. ನನಗೂ ಸ್ವಲ್ಪ ನೆಗಡಿಯಾಗಿ ಕರೆಂಟ್ ಬೇರೆ ಹೊಂಟೋಯ್ತು. ನೋಡಿ, ಕರೆಂಟ್ ಹೊಂಟೋದ್ರೆ ತುಂಬ ಕತ್ತಲೆ ಆಗುತ್ತೆ. ಎಲ್ಲ ಕಾಲಿಗೆ ಸಿಗ್ತಾ ಇದೆ ರಾಗಿ. ಹೆಣ್ಮಕ್ಳಿಗೆ ಮನೇಲಿದ್ದವ್ರಿಗೆ ಕೆಲಸನೇ ಇರುತ್ತೆ. ಈ ನೆಗಡಿನೂ ಸ್ವಲ್ಪ ಪ್ರಾಬ್ಲಮ್ ಕೊಡ್ತಾಯಿದೆ. ಟ್ಯಾಬ್ಲೆಟ್ ತಿಂದ್ರೂ ಕಡಿಮೆನೇ ಆಗಲಿಲ್ಲ. ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ. ನೆಗಡಿ ಇದೆ ಅಂದ್ಬಿಟ್ಟು ಮೂಗು ಕುಯ್ಯೋಕ್ಕಾಗುತ್ತಾ ಅಂತ ಅಷ್ಟಿಲ್ಲದೆ ಹೇಳಿದಾರಾ ಈಗ ಅದೇನಾ? ನೆಗಡಿ ಬರೋದನ್ನ ಯಾರೂ ತಡೆಯೋದಕ್ಕಾಗಲ್ಲ. ಈಗ ನೆಗಡಿ ಬರೋದ್ರಿಂದ ಸ್ವಲ್ಪ ತಲೆ ಭಾರ ಎಲ್ಲ ಕಡಿಮೆ ಆಗುತ್ತಲ್ಲ, ಸೊ ಅದಕ್ಕೆ ಅಂದರೆ ನಾನು ನನ್ನ ಮಗಳು ಹೋಗ್ಬಿಟ್ಟು ರಾಗಿ ಮಿಲ್ ಮಾಡಿಸ್ಕೊಂಡು ಬರಬೇಕು. ಇಲ್ಲಿ ಮೂಟೆ ತಂದು ಇಲ್ಲಿ ಇಟ್ಬಿಟ್ಟಿದ್ದೀನಿ.
ಮನೇಲಿ ಎಷ್ಟೇ ಕೆಲಸ ಮಾಡಿದ್ರು ಹೆಣ್ಮಕ್ಳು ಕೆಲಸನೇ ಅರಿಯಲ್ಲ ಅಲ್ವಾ? ಪಾತ್ರೆ ತೊಳಿಬೇಕು, ಕಸ ಹೊಡಿಬೇಕು, ಇದೇ ಆಗೋಗುತ್ತೆ. ಹೆಣ್ಮಕ್ಳು ಒಂದು 10 ನಿಮಿಷ ಕೆಲಸನೇ ಸಿಗಲ್ಲ. ಎಷ್ಟು ಕೆಲಸ ಮಾಡಿದ್ರು ಕೆಲಸನೇ ಮುಗಿಯೋದಿಲ್ಲ. ಈ ತ್ಯಾವದಲ್ಲಿ ಆಟ ಆಡಿ ಕೆಲಸ ಜಾಸ್ತಿ. ಈ ತ್ಯಾವದಲ್ಲಿ ನೆಗಡಿ ಕಡಿಮೆ ಆಗಲ್ಲ. ಈ ಥರ ಕೆಲಸ ಮಾಡ್ತಾರೆ, ಎಲ್ಲಿ ನೆಗಡಿ ಕಡಿಮೆ ಆಗುತ್ತೆ ಬೇಗ? ಈ ಥರ ಇರೋದೆಲ್ಲ ತೊಳೆಯೋದಕ್ಕೆ ಕಷ್ಟ ಆಗುತ್ತೆ. ಈ ಥರ ಇರಬಾರ್ದು. ಈ ಥರ ಇರೋದನ್ನ ತೊಳೆಯೋದಕ್ಕೂ ಕಷ್ಟ, ಯಾವಾಗಲೂ ಚೆಲ್ಲಿ ಚೆಲ್ಲಿ ಹೋಗುತ್ತೆ. ಇದನ್ನ ಚೇಂಜ್ ಮಾಡೋಕ್ಕೂ ಆಗ್ತಾ ಇಲ್ಲ. ಈ ಕಡೆ ಬೇಗ ತೊಳಿಬೋದು. ಈ ಕಡೆ ನೋಡಿ, ಕಂಬಿಯಿಂದನೂ ನೀಟಾಗಿ ಕ್ಲೀನ್ ಆಗುತ್ತೆ. ಪ್ರತಿನಿತ್ಯದ ಕೆಲಸಗಳನ್ನ ಹಾಗೆ ಬಿಡೋದಕ್ಕೂ ಆಗಲ್ಲ ಅಲ್ವಾ? ಕೆಲಸ ಮಾಡಲಿಲ್ಲ ಅಂದ್ರೆ ಆರೋಗ್ಯನೂ ಸುಧಾರಿಸಲ್ಲ. ಯಾರು ಎಲ್ಲ ಬೇಕು. ನಾನು ಪಾತ್ರೆ ತೊಳೆದ್ಬಿಟ್ಟು ಟಬ್ಗೆ ಹಾಕೋದು. ತಗೊಳ್ಳಿಕ್ಕೆ ಹಾಕಿ ನೀರು ಸುರ್ಕೊಂಡಾದ್ಮೇಲೆ ಪಾತ್ರೆ ಸ್ಟ್ಯಾಂಡಿಗೆ ಎತ್ತಿರ್ತೀನಿ. ಇವತ್ತು ರಾತ್ರಿ ಕೂಡ ಪಾತ್ರೆ ತೊಳೆದಿಲ್ಲ, ಹಾಗಾಗಿ ಪಾತ್ರೆಗಳು ಜಾಸ್ತಿ ಆಗಿದೆ.
ನೀಟಾಗಿ ಕ್ಲೀನ್ ಆಯಿತು.
ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೋತಾ ಇದ್ರೆ, ಆವಾಗಿಂದ ಆವಾಗಲೇ ಕ್ಲೀನ್ ಮಾಡ್ಕೋತಾ ಇರಬೇಕು. ಕ್ಲೀನ್ ಆಯಿತು, ನೀಟಾಗಿ ಕ್ಲೀನ್ ಆಯಿತು. ಈಗ ಇದನ್ನು ತೊಳೆದೇ ಬಿಡೋಣ. ಇದೇನು ಜಾಸ್ತಿ ಗಲೀಜಾಗಿಲ್ಲ. ಒಂದು ಒಲೆ ಮೇಲೆ ಜಾಸ್ತಿ ನಾನು ಅಡುಗೆ ಮಾಡೋದು, ಇನ್ನೊಂದು ಒಲೆ ಹಂಗೆ ಬಿಟ್ಟಿರ್ತೀನಿ. ಯಾವಾಗಾದ್ರೂ ಎಮರ್ಜೆನ್ಸಿ ಇದ್ದಾಗ ಮಾಡ್ತೀವಿ, ಎರಡೂ ಕಡೆ ಟೈಮ್ ಇಲ್ಲ ಅಂದಾಗ. ಕ್ಲೀನ್ ಆಯಿತು. ಕರೆಂಟ್ ಬಂತು. ಈ ಸಿರಿಧಾನ್ಯ ಮಿಶ್ರಣ ಅವತ್ತಿಂದನೂ ಮಾಡಿಲ್ಲ, ಮರ್ತ್ಕೊಂಡು. ಇದನ್ನು ತಿನ್ನೋದ್ರಿಂದ ಕಾಲು ನೋವು, ಶುಗರು ಇವೆಲ್ಲ ಕಡಿಮೆ ಆಗುತ್ತೆ. ಇದು ನಾನು ಯೂಸೇ ಮಾಡ್ತಾಯಿಲ್ಲ, ತಂದ್ಬಿಟ್ಟು ಹಂಗೆ ಮನೇಲಿ. ಇವತ್ತು ಸ್ವಲ್ಪ ಮಾಡ್ಕೊಂಡು ಕುಡಿಯೋಣ. ಅಂಬ್ಲಿ ಥರ ಮಾಡಬೇಕಿದ್ನ, ಆವಾಗ ಚೆನ್ನಾಗಿರುತ್ತೆ. ಟ್ರೈ ಮಾಡೋಣ ಇದನ್ನ, ಹೇಗಿರುತ್ತೆ ಅಂತ ಇದನ್ನ ಟ್ರೈ ಮಾಡೋಣ. ಚೆನ್ನಾಗಿ ಮಾಡಿದ್ದಾರೆ ಪ್ಯಾಕೆಟ್. ಮೊದಲಿಗೆ 2 ಸ್ಪೂನ್ ಹಾಕ್ಕೊಳ್ತೀವಿ ಪೌಡ್ರು. ಇದಾದ್ಮೇಲೆ ಇದು ನಮಗೆ ಗಾಳಿ ಹೋಗ್ತಿರಂಗೆ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ನಿಮಗೆ ಯಾರಿಗಾರು ಇದು ಬೇಕು ಅಂತ ಹೇಳಿದ್ರೆ ಹೇಳಿ, ಇಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದಾರೆ, ನಿಮಗೂ ಬೇಕಾದ್ರೆ ನಂಬರ್ನ ಲಿಂಕಲ್ಲಿ ಹಾಕ್ಕೊಡ್ತೀವಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಈ ನಂಬರಲ್ಲಿ ತಗೊಂಡ್ರೆ ಬೆಂಗಳೂರಲ್ಲಿ ಎಲ್ಲೇ ಇದ್ದರೂ ಇವರು ಇದನ್ನು ತಲುಪಿಸ್ತಾರೆ. ಇದನ್ನಕ್ಕೆ ಸ್ವಲ್ಪ ನೀರು ಹಾಕೊಬಿಡೋಣ. ಗಂಟಾಗ್ದಿರಂಗೆ ಮೊದಲೇ ಕಲ್ಸ್ಕೊಬಿಡ್ಬೇಕಿದ್ನ. ಈ ಥರ ಗಂಟಾಗಿರೋ ರೀತಿ, ಈ ಥರ ಗಂಟಿಲ್ದಂಗೆ ಈ ಥರ ನೀಟಾಗಿ ಕಲಿಸ್ಕೊಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಹೇಗಾಗಿದೆ ಅಂತ.
ಈ ಚಳಿಗೆ ಏನಾರು ತಿನ್ನಬೇಕು ಅಂತ ಅನಿಸುತ್ತೆ. ಅರೇ ಈಗ ಸದ್ಯಕ್ಕೆ ಇದೊಂದು ಲೋಟ ಮಾಡ್ಕೊಂಡು ಕುಡಿಯೋಣ, ಶೀತ ಎಲ್ಲ ಎಳಿಬೋದು ಅಂತ ಕುಡಿತಾ ಇದ್ದೀನಿ. ಇದೊಂದು ಲೋಟ ನೋಡಿ, ಬೇಕು ಅಂದರೆ ಇದು ಕಾಲು ಕೂಡ ಹಾಕೋಬೋದು. ಒಂದು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, ಒಂದು 4 ಕಾಳು ಉಪ್ಪು ಹಾಕೋತೀನಿ. ಆಲ್ರೆಡಿ ಇದಕ್ಕಿರುತ್ತೆ, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ನಾವು ಬೇಕು ಅಂದರೆ ಎಕ್ಸ್ಟ್ರಾ ಸ್ವಲ್ಪ ಇದು ಗಟ್ಟಿ ಆಗ್ಬೋದೇನೋ, ಇಷ್ಟು ಗಟ್ಟಿ ಹಾಕೋತೀನಿ. ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಗಟ್ಟಿ ತರುವು ನೋಡ್ಕೊಳ್ಳಿ. 2 ಸ್ಪೂನ್ಗೆ ನಾನು ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೆಲ್ಲನೂ ಹಾಕೊಳ್ಳೋಣ. ಬೆಲ್ಲ ಇದಕ್ಕೆ ಉಪ್ಪು ಬೆಲ್ಲ ಎರಡೂ ಹಾಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ಬೆಲ್ಲ, ಇದಕ್ಕೆ ಜೇನುತುಪ್ಪನೂ ಆ್ಯಡ್ ಮಾಡ್ಬೋದು. ನಮ್ಮ ಮನೇಲಿ ಜೇನುತುಪ್ಪ ಇಲ್ಲ ಈಗ, ಸೊ ಅದಕ್ಕೋಸ್ಕರ ಜೇನುತುಪ್ಪ ಏನು ಹಾಕೊಳ್ತಾ ಇಲ್ಲ. ಇದು ಗಟ್ಟಿ ಆಗ್ಬಿಡುತ್ತೆ, ಹಾಗಾಗಿ ಕೈ ಆಡ್ತಾ ಇರಬೇಕು. ಇದೇ ಥರ ಕೈ ಆಡ್ತಾ ಇದ್ರೆ ಸಿರಿಧಾನ್ಯದ ಅಂಬ್ಲಿ. ದಯವಿಟ್ಟು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು ಚೆನ್ನಾಗಿ ಕೈ ಆಡ್ತಾನೇ ಇರಬೇಕು ನೋಡಿ. ಈ ಥರ ಬೆಲ್ಲ ಕರಗಬೇಕು, ಉಪ್ಪು ಕರಗಬೇಕು. ಇದು ಗಟ್ಟಿ ಆಗ್ತಾ ಬರುತ್ತೆ. ಬೇಕು ಅಂದರೆ ಸ್ವಲ್ಪ ಹಾಲು ಹಾಕೋಬೋದು. ಇದು ಸ್ವಲ್ಪ ಕುದೀಲಿ. ಹಾಲು ಹಾಕ್ಕೊಂಡ್ರೆ ಚೆಂದ. ಆದರೆ ನನಗೆ ಸ್ವಲ್ಪ ನೆಗಡಿ ಇರೋ ಕೈ ಆಡಿಸ್ಕೊತಾನೆ ಇರಬೇಕು. ಇದು ನೋಡೋಕೆ ಅಂಬ್ಲಿ ಕಲರೇ ಕಾಣುತ್ತೆ. ಇದಕ್ಕೆ 21 ನವಧಾನ್ಯಗಳನ್ನ ಮಿಕ್ಸ್ ಮಾಡಿದ್ದಾರೆ. ನಿಮಗೆ ಹೇಗೆ ಅರ್ಥ ಆಗುತ್ತೆ? ಈಗ ಇದು ಗಟ್ಟಿ ಆಗೋ ಥರ ಆಯ್ತು ನೋಡಿ. ಇಷ್ಟೇ, ಇದು ತುಂಬಾ ಈಸಿಯಾಗಿ ಆಗೋಗುತ್ತೆ. ಸಿರಿಧಾನ್ಯದ ಅಂಬ್ಲಿ ಈಗ ಸಿದ್ಧ ಆಗಿದೆ. ನೋಡಿ, ಬಿಸಿ ಬಿಸಿಯಲ್ಲಿ ಕುಡಿದ್ಬಿಟ್ರೆ ಹೆಂಗೋ ಟ್ಯಾಬ್ಲೆಟ್ ತಿಂದಿರೋದಕ್ಕೂ ಅದಕ್ಕೂ ಈಗ ಸ್ವಲ್ಪ ಆರಾಮು ಅಂತ ಅನ್ನಿಸ್ಬೋದು. ಇದು ಯಾವಾಗ ಬೇಕಾದ್ರೂ ಕುಡಿಬೋದೇನೋ. ನಾವು ಬೆಳಿಗ್ಗೆ ಮೊದಲೆಲ್ಲ ಬೆಳಿಗ್ಗೆ ಹೊತ್ತು ಕುಡಿತಿದ್ದೆ, ಅದೇ ಬೆಳಿಗ್ಗೆ ಇದಕ್ಕೆ ಬೆಲ್ಲದ ಪುಡಿ ಏನು ಬೇಕಾದ್ರೂ ಸೇರಿಸ್ಕೋಬೋದು.
ನೋಡಿ, ಪರಿಮಳನೂ ಚೆನ್ನಾಗಿದೆ, ಗಮ್ ಅನ್ನುತ್ತೆ, ಗಮ್ ಅಂತ ಅನಿಸ್ತಾ ಇದೆ. ಇದು ಚೆನ್ನಾಗಿ ರೆಡಿ ಆಗಿದೆ, ಆಫ್ ಮಾಡ್ಕೊಳ್ಳೋಣ. ಹೇಗಾಗಿದೆ ನೋಡಿ, ಹೊಗೆ ಕಡಿತಾ ಇದೆ. ಟೇಸ್ಟ್ ಬರೋಣ. ಸೂಪರ್ ಆಗಿದೆ. ಮತ್ತೆ ವಾತಾವರಣ ಚೇಂಜ್ ಆಗಿಬಿಟ್ಟಿದೆ. ಮೂಗಂತೂ ಸಿಕ್ಕಾಪಟ್ಟೆ ಕಟ್ಕೊಳ್ತಾ ಇದೆ. ಒಂದ್ಸಲಿ ಮೇಲೆ ಹೋಗಿ ಬರೋಣ, ಯಾವ ರೀತಿ ಆಗಿದೆ ಅಂತ ವಾತಾವರಣ. ಅಯ್ಯೋ, ಆಗಲೇ ಮಳೆ ಹನೀತಿದೆ. ಬೆಳಿಗ್ಗೆ ಎಲ್ಲ ನೋಡಿ ಎಷ್ಟು ಬಿಸಿಲಿತ್ತು, ಈಗಾಗಲೇ ಮಳೆ ಹನಿತಾ ಇದೆ. ಹಾಗಾಗಿ ಬಟ್ಟೆಗಳೆಲ್ಲ ಎತ್ಕೊಬೇಡ, ಬೇಗ ಬೇಗ ಬಟ್ಟೆ ಎತ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಒಣಗಿದೆ, ಹಾಗೆ ಕೆಳಗಡೆ ಚೇರ್ ಮೇಲೆ ಎಲ್ಲಾರು ಹಾಕ್ಬಿಡೋಣ. ಸಿಕ್ಕಾಪಟ್ಟೆ ಥಂಡಿ ಇದೆ, ಸ್ವೆಟರ್ ಇಕ್ಕೊಳ್ಳೋಣ. ಚಳಿ ಇವಾಗ ಸ್ವಲ್ಪ ಸ್ವೆಟರ್ ಇಕ್ಕೊಬಿಟ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ಮಕ್ಕಳು ಮಳೆ ನೆಲ್ಕೊ ಬರ್ತಾರೆ ಗೊತ್ತಿಲ್ಲ. ನನ್ನ ಮಗಳು ಮಲ್ಕೊಂಡಿದ್ದೆ, ನನ್ನ ಮಗಳು ಕೂಡ ಈಗಿನ ಬಂದ್ಲು. ಬುಕ್ಕೆಲ್ಲ ತೆಗ್ದು ಎಸ್ಬಿಟ್ಟು ಆಗಲೇ ಡೈರಿ ಹಿಡ್ಕೊಂಡು ಹಬ್ಬ ಅಂತ ಎಬ್ರಿಸ್ಬಿಟ್ಲು. ನೋಡಿ ಹಾಯ್ ಮಾಡ್ತಾವಳೆ ನೋಡಿ, 5 ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ನೋಡಿ. ಏನೋ ಕೂತ್ಕೊಂಡು ಚೇಷ್ಟೆ ಕೆಲಸ ಮಾಡ್ತಾವಳೆ. ಬಟ್ಟೆ ಮೂಗು ಕೊಟ್ಕೊಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಅಮ್ಮ ಟೀ ಕುಡಿತ್ಯಾ? ಕುಡಿಯಲ್ವಂತ ಅವಳು, ಯಾವಾಗಲೂ ಟೀ ಕಾಫಿನೇ ಕುಡಿಯೋಲ್ಲ. ನಾನು ನನ್ನ ಮಗ ಇಬ್ಬರೇ ಕುಡಿಯೋದು. ಇದು ಚಿಕ್ಕ ಸ್ಪೂನ್ ಅಲ್ವಾ, ಹಾಗಾಗಿ ಎಷ್ಟು ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಟೀ ಸ್ವಲ್ಪ ಹಾಕಿದಾಯಿತು. ಈಗ ಗ್ಯಾಸ್ ಆನ್ ಮಾಡೋಣ. ಶುಂಠಿ ತರೋಣ. ಮಳೆಗೆ ಸ್ವಲ್ಪ ಶುಂಠಿ ಹಾಕಿ ಚೆನ್ನಾಗಿ ಟೀ ಕಾಯಿಸೋಣ. ಇಂದ ಬಾಕ್ಸ್ ಇಟ್ಟಿಲ್ಲ, ನಾನು ಕವರ್ಗೆ ಇಟ್ಕೊಳ್ತೀನಿ ಫ್ರಿಜ್ಜಲ್ಲಿ. ಸಾಕು, ಜಾಸ್ತಿ ನುಣ್ಣಗೆ ಕೆಚ್ಕೊಳ್ಳೋಣ, ರಸ ಎಲ್ಲ ಚೆಲ್ಲೋಗ್ಬಿಡುತ್ತೆ. ಹಂಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಅದಕ್ಕೆ ಯಾವ ತರಕಾರಿ ಇದೆ, ಮಳೆಗೆ ಯಾವ ತರಕಾರಿ ತರಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸಾಂಬಾರಿಗೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಇದನ್ನು ಸ್ವಲ್ಪ ಎಲ್ಲ ನೆಲಕ್ಕೆ ಹಾಕೊಂಡ್ರೆ ಟೀ ಕುದೀತಾ ಇದೆ. ನನ್ನೊಬ್ಳಿಗೆ ನನ್ನ ಮಗನಿಗಲ್ವ ಹಾಲು ಹಾಕ್ಕೊಳ್ಳೋಣ. ಇನ್ನೂ ಕುದೀಲಿ, ಚೆನ್ನಾಗಿ ಕುದೀಲಿ, ಆಮೇಲೆ ಹಾಕ್ತೀನಿ ಹಾಲು.
ಟೀ ಕುಡಿತಾ ಇದೆ. ಈ ಸ್ಮಾಲ್ ಚೇರ್ ನಮ್ಮದು. ಇದು ನಮ್ಮನೆ ಸೋಫಾ ಸೆಟ್. ನಾನು ಯಾವಾಗಲೂ ಈ ಚೇರ್ ಮೇಲೆ ಕೂತ್ಕೊಳ್ಳೋದು. ಕೂತ್ಕೊ. ಟೀ ಕುಡಿದಿದ್ದೆಲ್ಲ ಮುಗೀತು. ಹೊರಡೋಣ ಮಗಳೇ?
ಹ್ಞೂ.
ನಮ್ಮ ಸಿಂಚುರು ಹ್ಞೂ ಅಂತಂದ್ಲು. ನೀನು ಎತ್ಕೋತಿ ಮೂಟೆ, ನಾನು ಎತ್ಕೊಳ್ಳ?
ಅಮ್ಮ, ನೀನೇ ಎತ್ಕೊ, ನಾನು ಎತ್ತಕ್ಕಾಗಲ್ಲ.
ಅವಳಿಗೆ ತೂಕ ಅಂತ ಒಂದ್ಸಲಿ ಎತ್ಕೊಂಡು ನೋಡು ಅಂದೆ, ಅವಳಿಗೆ ಆಗಲ್ಲ ಅಂದ್ಲು. ಅದಕ್ಕೆ ನಾನೇ ಎತ್ಕೊಳ್ತೀನಿ. ಇನ್ನೇನು ಮಾಡೋದು, ಮಳೆ ಜಾಸ್ತಿ ಆಗಿಬಿಟ್ರೆ ಕಷ್ಟ. ನನಗೂ ವೆಯ್ಟ್ ತೂಕ ಥರ ಅನಿಸ್ತಾ ಇದೆ, ಆದರೂ ವಿಧಿ ಇಲ್ಲ, ನಾನು ಎತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ. ಫೈನಲಿ ರಾಗಿ ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಂಡು ಬಂದ್ವಿ. ಇದೊಂದು ಸ್ವಲ್ಪ ಪಾರ್ಕೋಬೇಕಲ್ಲ, ಬಂದು ಎಟ್ಕೆ ಥರ ಮೂತಿ ಕಟ್ಟಬೇಕು. ಹಿಂಗೆ ಗಂಟು ಬಿಚ್ಚಿದ್ರೆ ಬಿಸಿ ಏನು ಜಾಸ್ತಿ ಇಲ್ಲ, ಥಂಡಿ ಇರೋದಕ್ಕೆ ಜಾಸ್ತಿ ಇಲ್ಲ. ಇಷ್ಟು ಹೋಗಿ ಸ್ವಲ್ಪ ತರಕಾರಿ ಬಿಡಿಸ್ಕೊಳ್ಳೋಣ. ಎಲ್ಲ ಕೊರಿತ ಈಗ ಪಟ ಪಟ ಅಂತ ಬಿಡಿಸ್ಕೊಂಡು ಈ ಕೆಲಸ ಮುಗಿಸ್ಕೊಬಿಡ್ಬೋದಲ್ಲ ನಾವು. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.
Thank you.